ಹಲೋ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. ಇದು ಸಾಟರ್ಡೆ ಲಾಗ್ ಆಗಿತ್ತು. ಹಾಗೆ ಸೂರ್ಯ ಹುಟ್ಟುತ್ತಾ ಸಿಕ್ಸ್ ತರ್ಟಿ ಆಗ್ತಾ ಬಂದಿತ್ತು, ಸಿಕ್ಸ್ ಫಾರ್ಟಿ ಫೈವ್ನ ಆಗಿತ್ತು. ಹಾಗೆ ಸೂರ್ಯ ಹುಟ್ಟುತ್ತಾ ಇದ್ದ. ನಮ್ಮನೆ ಎದುರುಗಡೆ ತೋಟ ಇದೆ, ಆ ತೋಟದ ಮಧ್ಯದಲ್ಲಿ ಈ ರೀತಿಯಾಗಿ ಕಾಣಿಸ್ತಾ ಇತ್ತು. ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನೋಡಿರಿ ಬೆಳಕೆಲ್ಲ. ಅದಕ್ಕೆ ಒಂದು ವಿಡಿಯೋ ಮಾಡಿದೆ. ಹಾಗೆ ಸುತ್ತಮುತ್ತ ಎಲ್ಲ ತೋರಿಸ್ತಾ ಇದೆ. ಇದು ಸಖತ್ತಾಗಿ ಕಾಣಿಸ್ತಾ ಇತ್ತು ಬೆಳಕು, ತುಂಬ ಚೆನ್ನಾಗಿ ಕುಡಿ ಬಿಸಿಲು ಥರ ಬರ್ತಾ ಇತ್ತು. ಅದಕ್ಕೋಸ್ಕರ ತೋರಿಸೋಣ ಅಂತ ಲಾಗ್ ಮಾಡಿದೆ. ಹಾಗೆ ಇವತ್ತು ಬೆಳಗ್ಗೆ ತಿಂಡಿ ಎಲ್ಲ ಮುಗಿಸಿ ನಾವೇನು ಮಾಡಿದ್ವಿ, ಹೊರಗಡೆ ಬಂದ್ವಿ. ಹೊರಗಡೆ ಪೋಲ್ಟಿಕ್ಕಿಗೆ ಬಂದು ನೋಡ್ತೀನಿ, ಒಂದು ಹಾವಿನ ಮರಿ ಬಂದಿತ್ತು ಇದೇ ಥರ. ಯಾಕೆ ಬಂತು ಅಂತ ಗೊತ್ತಾಯಿತು. ಬಿಸಿಲೆಲ್ಲ ಅಂದರೆ ಇಷ್ಟು ದಿನ ಮಳೆ ಆಗಿತ್ತಲ್ವ, ಅಲ್ಲೆಲ್ಲ ಸುತ್ತಮುತ್ತ ತುಂಬ ಕಳೆಗಳು ಬೆಳ್ಕೊಂಡಿತ್ತು. ಈಗ ಬಿಸಿಲು ಬಿಡ್ತಲ್ವ, ಅದಕ್ಕೆ ಹೊರಗಡೆ ಬಂದಿದೆ. ಅದು ಪೋಲ್ಟಿಕ್ ಹತ್ರ ಬಂದಿದೆ. ಹುಡುಗರೆಲ್ಲ ಇದ್ದರೆ ತುಂಬ ಹೆದರಿಕೆ ಆಗುತ್ತೆ, ಭಯ ಆಗುತ್ತೆ. ಹುಡುಗರು ಹೆದರ್ಕೊಳ್ತವೆ. ನನಗೂ ಕೂಡ ಭಯ ಆಯಿತು, ಇದನ್ನು ಓಡ್ಸೋಕ್ಕೂ ಆಗಲಿಲ್ಲ. ಆಮೇಲೆ ಅದ್ರ ಪಾಡಿಗೆ ಅದು ಹೋಯಿತು ಬೇರೆ ಕಡೆ. ಅಷ್ಟರ ಮೇಲೆ ನಾವೆಲ್ಲ ಕಡೆ ಕ್ಲೀನ್ ಮಾಡಿ ಮಾಡಿ ಆಮೇಲೆ ಒಳಗಡೆ ಹೋದ್ವಿ. ತಿಂಡಿ ಟಿಫನ್ ಎಲ್ಲ ಮುಗಿಸ್ಕೊಂಡು, ಇವತ್ತು ಸಾಟರ್ಡೆ ಆಗಿರೋದ್ರಿಂದ ಬೇಗ ಸ್ಕೂಲಿಗೆ ಕಳಿಸ್ಬೇಕಿತ್ತು, ಅದಕ್ಕಾಗಿ ಚಿತ್ರಾನ್ನ ಮಾಡಿದ್ದೆ. ಹಾಗೆ ಚಿತ್ರಾನ್ನವನ್ನು ಮುಗಿಸ್ ಚಿತ್ರಾನ್ನ ಮಾಡಿ ಎಲ್ಲ ಕೊಟ್ಬಿಟ್ಟು ಅವ್ರನ್ನೆಲ್ಲ ಕಳಿಸಿ ಹೊರಗಡೆ ಆಮೇಲೆ ಜ್ಯೂಸ್ ಮಾಡೋಣ ಅಂತ ಹೇಳಿ ಚಿಯಾ ಸೀಡ್ಸನ್ನು ನೆನೆ ನೆನೆ ಹಾಕಿದ್ದೆ. ಎರಡು ಚಮಚ ಎರಡು ಚಮಚ ಚಿಯಾ ಸೀಡ್ಸನ್ನು ನೆನೆಸಿದ್ದೆ. ಹಾಗೆ ಇದನ್ನು ನಾನು ಯಾವ ರೀತಿ ಜ್ಯೂಸ್ ಮಾಡ್ತೀನಿ ಅಂತ ನಿಮಗೆ ತೋರಿಸೋಣ ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ಇದನ್ನು ನಾನು ಇದಕ್ಕೆ ಬೆಲ್ಲ ಮತ್ತು ಹಾಲನ್ನು ಮಿಕ್ಸ್ ಮಾಡ್ತೀನಿ. ಹಾಗೆ ಇದರಿಂದ ಬೆನಿಫಿಟ್ಸ್ ಕೂಡ ತುಂಬ ಇದೆ, ತುಂಬ ಗೊತ್ತಿದೆ ನಿಮಗೆ, ಗೊತ್ತಿದೆ ಎಲ್ಲ ಯಾವ ರೀತಿಯಾಗಿ ಯಾವ ರೀತಿಯಾಗಿ ಇದರಿಂದ ಯೂಸಸ್ ಇದೆ ಅಂತ. ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಹಾಗೆ ಡೈಜೆಷನ್ ಸಿಸ್ಟಮ್ ಎಲ್ಲ ಇಂಪ್ರೂವ್ಮೆಂಟ್ ಆಗುತ್ತೆ. ಹೀಗೆ ಪ್ರೋಟೀನ್ಸ್ ಇದೆ, ಒಮೆಗಾ ಎಲ್ಲ ಇದೆ. ಹಾಗೆ ಇದಕ್ಕೆ ನಾನೇನು ಮಾಡ್ತೀನಿ ಅಂದರೆ ಬೆಲ್ಲ ಮತ್ತು ಹಾಲು, ಒಂದು ಲೋಟ ಹಾಲು ತೊಗೊಂಡಿದ್ದೀನಿ, ಅದಕ್ಕೆ ಬೇಕಾಗೋಷ್ಟು ಬೆಲ್ಲವನ್ನು ತೊಗೊಂಡಿದ್ದೀನಿ. ಹಾಗೆ ಕಾಳುಗಳನ್ನು ನೆನೆಸಿಟ್ಕೊಂಡಿದ್ನಲ್ವ, ಎರಡು ತಾಸು ಬಿಟ್ಟಾದಮೇಲೆ ಇದನ್ನು ನಾನು ಮಿಕ್ಸ್ ಮಾಡ್ತೀನಿ. ಮಿಕ್ಸ್ ಮಾಡಿ ಜ್ಯೂಸನ್ನು ರೆಡಿ ಮಾಡ್ತೀನಿ. ಹಾಗೆ ಎಲ್ಲರೂ ಕೂಡ ಖುಷಿಯಿಂದ ಈ ಜ್ಯೂಸನ್ನು ಕುಡಿತಾರೆ. ಹಾಲನ್ನು ಸೇರಿಸಿದ್ರೆ ಏನೋ ಒಂಥರ ಚೆನ್ನಾಗಿರುತ್ತೆ, ಕುಡಿಯೋಕ್ಕೂ ಚೆನ್ನಾಗಿ ಕುಡಿಯೋಕ್ಕೂ ಕುಡಿ ಖುಷಿ ಅನಿಸುತ್ತೆ ಅಂತ ಹಾಲನ್ನು ಮಿಕ್ಸ್ ಮಾಡ್ತೀನಿ. ಹಾಲು ಇತ್ತು, ಅದಕ್ಕೋಸ್ಕರ ಈ ರೀತಿಯಾಗಿ ಮಾಡಿಕೊಂಡು ರೆಡಿ ಮಾಡಿಕೊಂಡೆ. ಆಮೇಲೆ ಹಾಗೆ ನಾವು ಜ್ಯೂಸೆಲ್ಲ ಕುಡ್ದಾದಮೇಲೆ ನಾವು ಊಟಕ್ಕೆ ಅಡುಗೆ ಎಲ್ಲ ರೆಡಿ ಮಾಡಿಕೊಂಡು ಊಟ ಎಲ್ಲ ಮಾಡಿ ಮಲಗಿದ್ವಿ. ಆಮೇಲೆ ಸಂಜೆ ಕಡೆ ನಾವು ಸಾಗರಕ್ಕೆ ಹೋಗಿದ್ವಿ ಪೂಜೆಗೆ ಹೋಗೋಣ ಅಂತ. ಅಲ್ಲಿ ಒಬ್ಬರಿಗೆ ಹುಷಾರಿರಲಿಲ್ಲ, ಅವ್ರನ್ನ ನೋಡ್ಕೊಬರೋಕ್ಕೆ ಅಂತ ಹೋಗಿದ್ವಿ. ಹೋಗ್ತಾ ನಿಮಗೆ ಹಾಗೆ ವಿಡಿಯೋ ಮಾಡಿದೆ. ನಾವು ಹೋಗೋ ರೋಡಲ್ಲಿ ನಮ್ಮದು ಕೆಳದಿ ಅಂತ, ಕೆಳದಿ ಹತ್ತಿರ ಬರುತ್ತೆ ಊರು. ಅಲ್ಲಿ ಕೆಳದಿ ಶಿವಪ್ಪ ನಾಯಕ ಗೊತ್ತಿದೆಯಲ್ವ ನಿಮಗೆ, ಅವ್ರದ್ದು ಅಲ್ಲಿ ಇವು ಅವರು ಆಳಿದಂಥ ಒಂದು ಇದು ಇದಾಗಿದೆ ಪ್ಲೇಸು. ಹಾಗೆ ಈಗ ತೋರಿಸ್ತೀನಿ ನೋಡಿರಿ, ಕಂಡು ಬರುತ್ತೆ ಇಲ್ಲಿ. ಆಮೇಲೆ ಇದು ಸಾಗರ ಪೇಟೆ. ಈ ಸಾಗರ ಪೇಟೆಯಲ್ಲಿ ಈ ಥರ ಇತ್ತು, ಕಾಣಿಸ್ತಾ ಇತ್ತು. ಇದನ್ನು ಏನೋ ಒಂಥರ ನೋಡೋಕ್ಕೆ ಖುಷಿ ಇತ್ತು. ಹಾಗೆ ಅಲ್ಲಿ ಸಾಗರದಲ್ಲಿರುವಂಥ ಎಲ್ಲ ಕೆಲಸಗಳನ್ನು ಮುಗಿಸ್ಕೊಂಡು ನಾವು ಹಾಗೆ ಮುಂದೆ ಅಲ್ಲಿ ಒಂದು ಗಣಪತಿ ಇತ್ತು, ಗಣಪತಿ ನೋಡಿಕೊಂಡು ಬರೋಣ ಅಂತ ಹೋದ್ವಿ. ಹಾಗೆ ಬರ್ತಾ ಕೆಳದಿ ದೇವಸ್ಥಾನ ನಿಮಗೆ ತೋರಿಸ್ಬೇಕು, ಹೇಗಿದೆ ರಾಮೇಶ್ವರ ದೇವಸ್ಥಾನ ಅಂತ ಇದೆ. ಅಲ್ಲೇ ಹೊರಗಡೆಯಿಂದ ಹಾಗೆ ಕಾಣಿಸುತ್ತೆ. ಹಾಗೆ ವಿಡಿಯೋ ಮಾಡಿದೆ, ಅದೇ ಥರನೇ ನೋಡೋಣ ಅಂತ. ಬೇಕು ಅಂದರೆ ಇನ್ನೊಂದು ಸಲ ವಿಡಿಯೋ ಮಾಡಿ ತೋರಿಸ್ತೀನಿ. ಶಿವಪ್ಪ ನಾಯಕ ಆಳಿದಂಥ ಒಂದು ಪ್ಲೇಸ್ ಇದು. ಹಿಂದೆ ರಾಜರ ಕಾಲದಲ್ಲಿ ಹೆಂಗೆ ಆಳಿದ ಅವ್ರದ್ದು ಮ್ಯೂಸಿಯಂ ಇರ್ಬೋದು, ರಾಣಿ ಕಿತ್ತೂರು ರಾಣಿ ಚೆನ್ನಮ್ಮಂದು ಎಲ್ಲ ಇದೆ, ಒಂದು ಸ್ಟ್ಯಾಚ್ಯೂ ಇದೆ. ಇದೇ ನೋಡಿರಿ, ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದೇ ದೇವಸ್ಥಾನ. ಎಷ್ಟು ದೊಡ್ಡಕ್ಕಿದೆ ರಾಮೇಶ್ವರ ದೇವಸ್ಥಾನ. ಇದರಲ್ಲಿ ಇದರ ಒಳಗಡೆ ಇದೆ. ಇದನ್ನು ನೋಡೋಕ್ಕೋಸ್ಕರ ಇದು ಒಂದು ಪ್ರೇಕ್ಷಣೀಯ ಸ್ಥಳವಾಗಿದೆ. ಇದಕ್ಕೋಸ್ ಇದ್ರ ನೋಡೋಕ್ಕೋಸ್ಕರ ತುಂಬ ಜನ ಬೇರೆ ಬೇರೆ ಕಡೆಯಿಂದ ಬರ್ತಾ ಇರ್ತಾರೆ. ನೀವು ಯಾವಾಗಾದರೂ ಸಾಗರಕ್ಕೆ ಬಂದರೆ ಕೆಳದಿ, ಇಕ್ಕೇರಿ ಇಲ್ಲೆಲ್ಲ ಬಂದು ಜೋಗ ಇದನ್ನೆಲ್ಲ ನೋಡ್ಕೊಂಡು ಹೋಗ್ಬೋದು. ಇವೆಲ್ಲ ಸಾಗರಕ್ಕೆ ನಿಯರೆಸ್ಟ್ ಆಗಿರುತ್ತೆ, ತುಂಬ ಹತ್ತಿರ ಆಗುತ್ತೆ. ಹಾಗೆ ಪ್ರೇಕ್ಷಣೀಯ ಸ್ಥಳಗಳಾಗಿದ್ದಾವೆ, ನೋಡೋಕ್ಕೂ ತುಂಬ ಚೆನ್ನಾಗಿದೆ. ಹಾಗೆ ಗಣಪತಿ ನೋಡ್ಕೊಂಡು ಬರೋಣ ಅಂತ ಹೋದ್ವಿ. ಅದರ ಎದುರುಗಡೆ ಆನೆಯನ್ನು ಇಟ್ಟಿದ್ರು, ಅದು ಮಕ್ಕಳಿಗೆ ನೋಡಿ ಖುಷಿ ಆಯಿತು, ಅದಕ್ಕೆ ಅದನ್ನು ತೋರಿಸ್ತಾ ಇದ್ದೆ. ಹಾಗೆ ಮುಂದೆ ಹೋದ್ವಿ, ಚೆನ್ನಾಗಿತ್ತು ಗಣಪತಿ, ಸಖತ್ತಾಗಿ ದೊಡ್ಡ ಗಣಪತಿ ಆಗಿತ್ತು. ಇದು ಬಾಳೆ ಗಿಡ ಬರುತ್ತಲ್ಲ, ಅದ್ರ ದಿಂಡಿನಿಂದ ಮಾಡಿದಂಥ ಒಂದು ಡೆಕೋರೇಷನ್ ಆಗಿತ್ತು. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ನೋಡೋಕ್ಕೆ. ಸಿಂಪಲ್ಲಾಗಿ ಈಸಿಯಾಗಿ ಮಾಡಿದ್ದಾರೆ, ಅಂದರೆ ಹೆಚ್ಚು ದುಡ್ಡನ್ನು ದುಡ್ಡು ವೆಚ್ಚ ಮಾಡಿಲ್ಲ. ಹಾಗೆ ನೋಡಿಕೊಂಡು ಬಂದು ನಾವು ಸಂಜೆ ಆಗಿತ್ತು. ಹಾಗೆ ಗೀ ರೈಸ್ ಮಾಡಿದೆ. ಹಾಗೆ ಅದಕ್ಕೆ ವೆಜಿಟೇಬಲ್ ಇದು ಕುರ್ಮಾ, ಇದು ಪನ್ನೀರ್ ಕುರ್ಮಾ ಮಾಡಿ ಎಲ್ಲರೂ ತಿಂದು ಹಾಗೆ ಮಲ್ಕೊಂಡ್ವಿ. ಇವತ್ತಿನ ಲಾಗ್ ಇದಾಗಿತ್ತು. ಇಷ್ಟ ಆದರೆ ಲೈಕ್ ಮಾಡಿರಿ, ಹಾಗೆ ಶೇರ್ ಮಾಡಿ, ಹೇಗೆ ಬಂದಿದೆ ಅಂತ ಕಮೆಂಟ್ ಮಾಡಿ, ಜೊತೆಗೆ ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. Thank you.